ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ನನ್ನ ವಿಡಿಯೋ ನೋಡ್ತಾ ಇರುವ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರೆಯಬೇಡಿ. ಹಳ್ಳಿಯ ಮುಗ್ಧ ಜೋಡಿಗಳ ಆರಂಭದ ಕತೆ ಭಾಗ-2. ಆಗ ಹುಡುಗಿಯ ಅಮ್ಮ ಸರಿ ಅಂತ ಹೇಳಿ ಮಗನಿಗೆ ಫೋನ್ ಮಾಡಿ ಪುಟ್ಟಿನ ರೆಡಿಯಾಗೋಕೆ ಹೇಳು ಅಂತ ಹೇಳುತ್ತಾರೆ. ಹಾಗೆ ನನಗೆ ನಾನು ಬರುತ್ತೇನೆ ಎಂದು ಹೇಳುತ್ತಾರೆ. ಸರಿ ಎಂದು ಒಪ್ಪಿ ಅಣ್ಣ ಕಾಲ್ ಕಟ್ ಮಾಡಿ ಪುಟ್ಟಿ ರೆಡಿಯಾಗು ಅಂತ ಹೇಳುತ್ತಾನೆ. ಆಗ ಅಪ್ಪಿ ತುಂಬ ಸಿಟ್ಟು ಮಾಡಿಕೊಂಡು ನನ್ನ ಮುಖದಲ್ಲಿ ಕಲೆಗಳಿವೆ, ನಾನು ರೆಡಿಯಾಗುವುದಿಲ್ಲವೆಂದು ಹೇಳುತ್ತಾಳೆ. ಪರವಾಗಿಲ್ಲ ರೆಡಿಯಾಗು ಎಂದು ಅಪ್ಪಿ ಅಣ್ಣ ಹೇಳುತ್ತಾನೆ. ಆಗ ಅಪ್ಪಿ ನಾನು ರೆಡಿಯಾಗಲ್ಲ, ನಿನಗೆ ಏನು ಹಾಗೆ ಹೀಗೆ ಎಂದು ಅಣ್ಣ ತಂಗಿ ಇಬ್ಬರು ಮಾತಿಗೆ ಮಾತು ಬೆಳೆದು ಜಗಳವಾಡುತ್ತಾರೆ. ಆಗ ಅಪ್ಪಿ ಕೋಪಗೊಂಡು ರೂಮ್ ಡೋರ್ ಲಾಕ್ ಮಾಡಿಕೊಂಡು ಅಳುತ್ತಾ ಮಲಗಿರುತ್ತಾಳೆ. ಆಗ ಅಪ್ಪಿಯ ಅಜ್ಜಿ ಬಂದು ಎದ್ದೇಳು ಮಗಳೇ ಎದ್ದೇಳವ್ವ, ಒಂದು ಲೋಟ ನೀರೆಲ್ಲ ಕೊಟ್ಟು ಬಿಡು ಎಂದು ಎದ್ದೇಳವ್ವ ಎಂದು ಸಮಾಧಾನ ಮಾಡುತ್ತಾರೆ. ಆಗ ಅಪ್ಪಿ ಎದ್ದು ಹೊರಗಡೆ ಬಂದು ಅಳುತ್ತಾ ಅಜ್ಜಿಯ ಹತ್ತಿರ ಮಾತನಾಡುತ್ತಾಳೆ. ನಾನು ನೀರನ್ನು ಕೊಡುವುದಿಲ್ಲವೆಂದು ಹೇಳುತ್ತಾಳೆ. ಅಜ್ಜಿ ಇವತ್ತೊಂದು ದಿವಸ ಮಗಳೇ ನೀರನ್ನು ಕೊಟ್ಟು ಬಿಡು, ಮುಖ ತೊಳೆದುಕೊಂಡು ರೆಡಿಯಾಗು ಎಂದು ಪ್ರೀತಿಯಿಂದ ಮಾತನಾಡಿಸಿ ಮೊಮ್ಮಗಳನ್ನು ರೆಡಿ ಮಾಡುತ್ತಾರೆ. ಅಷ್ಟು ಹೊತ್ತಿಗೆ ಅಪ್ಪಿಯ ಅಮ್ಮನೂ ಕೂಡ ಮನೆ ಹತ್ರ ಬಂದಿರುತ್ತಾರೆ. ಮತ್ತೆ ಅದೇ ಊರಿನ ಚಿನ್ನುವಿನ ನೆಂಟರು ಕಾಲ್ ಮಾಡಿ ಹುಡುಗಿ ರೆಡಿ ಆದ್ರಾ ಎಂದು ಕೇಳುತ್ತಾರೆ. ರೆಡಿಯಾದಳು ಬನ್ನಿ ಎಂದು ಹೇಳುತ್ತಾರೆ. ಆಗ ಚಿನ್ನು ಮತ್ತು ಅವರ ಅಪ್ಪ, ದೊಡ್ಡಪ್ಪನ ಮಗ, ಅದೇ ಊರಿನ ನೆಂಟರು ಎಲ್ಲರೂ ಅಪ್ಪಿಯ ಮನೆಗೆ ಬರತೊಡಗುತ್ತಾರೆ. ಅಪ್ಪಿಯು ಮನೆಗೆ ಬಂದವರಿಗೆ ಟೀ ಬಿಸ್ಕೆಟ್ ಎಲ್ಲವನ್ನು ಕೊಟ್ಟು ಉಪಚರಿಸುತ್ತಾರೆ. ಆಗ ಚಿನ್ನುವಿನ ದೊಡ್ಡಪ್ಪನ ಮಗ ಅಪ್ಪಿಯನ್ನು ನಿನ್ನ ಹೆಸರೇನು ಎಂದು ಕೇಳುತ್ತಾನೆ. ಆಗ ಹುಡುಗಿ ಮೆಲು ಧ್ವನಿಯಲ್ಲಿ ನನ್ನ ಹೆಸರು ಅಪ್ಪಿ ಎಂದು ಹೇಳುತ್ತಾಳೆ. ಮತ್ತೆ ಏನೋ ಎಂದು ಜೋರು ಧ್ವನಿಯಲ್ಲಿ ಕೇಳುತ್ತಾರೆ. ಆಗ ಹುಡುಗಿ ಗಾಬರಿಯಾಗಿ ಅಪ್ಪಿ ಎಂದು ಹೇಳುತ್ತಾಳೆ. ಸರಿ ನಾವು ಮನೆಗೆ ಹೋಗಿ ಫೋನ್ ಮಾಡುತ್ತೇವೆ ಎಂದು ಹುಡುಗನ ಕಡೆಯವರು ಅಲ್ಲಿಂದ ಚಿನ್ನುವಿನ ಕಡೆಯವರು ಅಲ್ಲಿಂದ ಹೊರಡುತ್ತಾರೆ. ಹೀಗೆ ಅಪ್ಪಿ ಮತ್ತು ಚಿನ್ನುವಿನ ಕತೆ ಆರಂಭವಾಗುತ್ತದೆ. ಮತ್ತೆ 3 ದಿವಸದ ನಂತರ ಚಿನ್ನುವಿನ ಅಮ್ಮ, ಅಪ್ಪ, ತಂಗಿ ಮತ್ತು ಅವರ ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ ಅಂದರೆ ಎಲ್ಲರೂ ಹುಡುಗಿಯ ಮನೆಗೆ ಬರುತ್ತಾರೆ. ಅಪ್ಪಿಯು ಕೂಡ ಅಂದು ಸೀರೆ ಉಟ್ಟು ರೆಡಿಯಾಗಿ ಎಲ್ಲರಿಗೂ ಜ್ಯೂಸ್, ಟೀ, ಕಾಫಿಯನ್ನು ಕೊಟ್ಟು ಎಲ್ಲರ ಜೊತೆ ನಗು ನಗುತ್ತಾ ಮಾತನಾಡುತ್ತಾಳೆ. ಚಿನ್ನುವಿನ ಮನೆಯವರು ಅದಾದ ನಂತರ ಅಪ್ಪಿಯನ್ನು ಮಾತನಾಡಿಸಿ ಅಲ್ಲಿಂದ ಹೊರಡುತ್ತಾರೆ. ಅದೇ ದಿನ ರಾತ್ರಿ ಚಿನ್ನುವಿನ ಅಪ್ಪ ಫೋನ್ ಮಾಡಿ ನೆಂಟರಿಗೆ ನಮ್ಮ ಕುಟುಂಬಕ್ಕೆ ಹುಡುಗಿ ಒಪ್ಪಿಗೆ ಇದೆ, ಹುಡುಗಿಯ ಮನೆಯವರನ್ನು ನಮ್ಮ ಮನೆಗೆ ಬರಲು ಹೇಳಿ. ಸರಿ ಎಂದ ನೆಂಟರು ಆಗ ಅಪ್ಪಿ ಮನೆಯವರಿಗೆ ಫೋನ್ ಮಾಡಿ ಹೀಗೆ ಹುಡುಗನ ಕಡೆಯವರು ನಿಮ್ಮ ಹುಡುಗಿಯನ್ನು ಹುಡುಗಿ ಒಪ್ಪಿದ್ದಾಳಂತೆ, ನೀವು ಹುಡುಗನ ಮನೆಯನ್ನು ನೋಡಲು ಹೋಗಿ.
ಸರಿ ಎಂದು ಅಪ್ಪಿಯ ಅಪ್ಪ ಅದಾದ ಮರುದಿನವೇ ಹುಡುಗನ ಮನೆಯನ್ನು ನೋಡಲು ಹೊರಡುತ್ತಾರೆ. ಹೊರಡುವಾಗ ಚಿನ್ನುವನ್ನು ತೋರಿಸಿದ ನೆಂಟರು ಮತ್ತು ಅಪ್ಪಿಯ ಅಪ್ಪನ ಫ್ರೆಂಡ್ ಮತ್ತು ಅವರ ಹೆಂಡತಿ, ಅಪ್ಪಿಯ ಅಪ್ಪ ಅಮ್ಮ ಮತ್ತೆ ಅವರ ಚಿಕ್ಕಮ್ಮ ಎಲ್ಲರೂ ಚಿನ್ನುವಿನ ಮನೆ ನೋಡಲು ಹೋಗುತ್ತಾರೆ. ಅಲ್ಲಿ ಅವರ ಉಪಚಾರವನ್ನು ಸ್ವೀಕರಿಸಿಕೊಂಡು ಚಿನ್ನುವಿನ ಬಗ್ಗೆ ವಿಚಾರಿಸುತ್ತಾರೆ. ಏನು ಕೆಲಸ ಮಾಡುತ್ತಿದ್ದಾನೆ ನಿಮ್ಮ ಹುಡುಗ ಹಾಗೆ ಎಲ್ಲಿದ್ದಾರೆ? ಆಗ ಚಿನ್ನುವಿನ ಅಪ್ಪ ನನ್ನ ಮಗ ರಿಸರ್ವ್ ಪೊಲೀಸ್ ಫೋರ್ಸ್ನಲ್ಲಿ ಕೆಲಸ ಮಾಡುತ್ತಿದ್ದಾನೆ ಮತ್ತು ಹೊರ ರಾಜ್ಯದಲ್ಲಿ ಇದ್ದಾನೆ. ಸರಿ ಎಂದು ಅವರ ಮಾತುಕತೆಯನ್ನು ಮುಗಿಸಿ ಅಲ್ಲಿಂದ ಅಪ್ಪಿ ಮನೆಯವರು ಮತ್ತು ಬಂದಿದ್ದವರೆಲ್ಲರೂ ಹೊರಡುತ್ತಾರೆ. ಬರುವ ದಾರಿಯಲ್ಲಿ ಅಪ್ಪಿಯ ಅಪ್ಪನ ಫ್ರೆಂಡ್ ಮತ್ತು ಅಪ್ಪಿಯಪ್ಪ ಇಬ್ಬರು ಮಾತನಾಡುತ್ತಾ ಇರುತ್ತಾರೆ. ಮಾತನಾಡುವಾಗ ಅಪ್ಪಿಯ ಅಪ್ಪನ ಫ್ರೆಂಡ್ ಹೇಳುತ್ತಾರೆ, ಹುಡುಗ ನೋಡಲು ತುಂಬಾ ಒಳ್ಳೆ ಹುಡುಗನ ರೀತಿ ಇದ್ದಾನೆ. ಅವನ ಕಾಲ ಮೇಲೆ ಅವನು ನಿಂತು ದುಡಿತಾ ಇದ್ದಾನೆ. ನಿನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳಬಹುದು ಮುಂದುವರೆ ಎಂದು ಮಾತನಾಡುತ್ತಾ ಊರಿಗೆ ಬಂದು ತಲುಪುತ್ತಾರೆ. ಅಪ್ಪಿ ಅಪ್ಪ ಅಮ್ಮ ಮನೆಗೆ ಬಂದ ಮೇಲೆ ಅಂದು ಗಾಡಿ ಓಡಿಸಿಕೊಂಡು ಬಂದಿದ್ದಂತ ಶಂಕರಣ್ಣನನ್ನು ಕರೆಸಿ ಹುಡುಗನ ಹತ್ತಿರ ಮಾತನಾಡು. ಸರಿ ಎಂದು ಶಂಕರಣ್ಣ ಹುಡುಗನಿಗೆ ಫೋನ್ ಮಾಡಿ ಸ್ಪೀಕರಲ್ಲಿ ಆನ್ ಮಾಡಿ ಹುಡುಗನ ಜೊತೆ ಮಾತನಾಡುತ್ತಾ ನಿಮಗೆ ವರದಕ್ಷಿಣೆ ಏನು ಬೇಕು ಹಾಗೆ ಹೇಗೆ ಮದುವೆ ಮಾಡಿಕೊಡಬೇಕು ಎಲ್ಲವನ್ನು ವಿಚಾರಿಸುತ್ತಾನೆ. ಅದಕ್ಕೆ ಹುಡುಗ ನಮಗೆ ವರದಕ್ಷಿಣೆ ಏನು ಬೇಡ, ಚೆನ್ನಾಗಿ ಮದುವೆ ಮಾಡಿಕೊಟ್ಟರೆ ಸಾಕು. ಇದನ್ನೆಲ್ಲ ಹುಡುಗಿಯ ಮನೆಯವರು ಕೇಳಿ ಪರವಾಗಿಲ್ಲ, ಹುಡುಗ ತುಂಬಾ ಒಳ್ಳೆಯವನು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಹಾಗೆ ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಈ ಕತೆಗೋಸ್ಕರ ಮೀಸಲಿಟ್ಟಿದ್ದಕ್ಕಾಗಿ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ ನಾಳಿನ ಸಂಚಿಕೆಗಾಗಿ ಕಾಯುತ್ತೀರಿ. ಹಾಗೆ ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡುವುದನ್ನು ಮರೆಯಬೇಡಿ ಎಂದು ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ.